ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶುಕ್ರವಾರ ಜೊತೆಗೆ ಅಮಾವಾಸ್ಯೆ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಶುಕ್ರವಾರ ಅಮಾವಾಸ್ಯೆ ಬಂದಾಗ ಪ್ರಕೃತಿನಲ್ಲೂ ಸಹ ವಿಶಿಷ್ಟವಾದ ಅದ್ಭುತವಾದ ಶಕ್ತಿ ಚೈತನ್ಯ ಹರಿತಾ ಇರುತ್ತೆ ಭೂಮಿ ಕಡೆಗೆ. ಅದ್ರಿಂದ ಈ ದಿನ ಏನೆಲ್ಲ ಹಣದ ಅಥವಾ ಆರ್ಥಿಕ ಸಮಸ್ಯೆ ಇರುತ್ತೋ, ಯಾರಿಗೆಲ್ಲ ದುಡ್ಡು ಬರ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೋ, ಅಥವಾ ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ, ಅಥವಾ ತುಂಬಾ ಸಾಲ ಮಾಡ್ಬಿಟ್ಟಿದೀವಿ, ಅಥವಾ ದುಡಿಯೋದಕ್ಕೆ ನಮ್ ಮನಸ್ಸೇ ಬರ್ತಾ ಇಲ್ಲ, ದುಡಿದ್ರು ದುಡ್ಡು ಸಾಕಾಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಈ ಅಮಾವಾಸ್ಯೆ ದಿನ ಏನ್ ಮಾಡ್ಕೊಳ್ಬೇಕು, ತುಂಬಾ ಸರಳವಾಗಿ ಇದನ್ನ ಮಾಡ್ಕೊಂಡ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ಅನ್ನೋದನ್ನ ಇವತ್ತು ತಿಳಿಸ್ಕೊಡ್ತಾ ಇದ್ವಿ. ನೋಡಿ, ಪ್ರಕೃತಿನಲ್ಲಿರ್ತಕ್ಕಂತಹ ಒಂದೊಂದು ಅಂಶವನ್ನು ಸಹ ಅಥವಾ ನಮ್ಮ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಬಂದಿರ್ತಕ್ಕಂಥದ್ದು ಅಥವಾ ಮನೆಯಲ್ಲೇ ಸಿಗ್ತಕ್ಕಂಥ ಕೆಲವೊಂದು ವಸ್ತುಗಳಿಂದ ಪದಾರ್ಥಗಳಿಂದ ನಮಗೆ ಆ ದೇವಿಯ ಅನುಗ್ರಹದಿಂದ ಒಳ್ಳೇದ್ ಆಗುತ್ತೆ ಅನ್ನೋ ಸೂಚನೆಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಬರ್ತಾ ಇರ್ತಕ್ಕಂಥದ್ದು. ಹಿಂದಿನ ಕಾಲದಿಂದಲೂ ಸಹ ಹಿರಿಯರು ಇದನ್ನೆಲ್ಲವನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ ನೋಡಿ, ದೃಷ್ಟಿ ತೆಗಿಬೇಕಾದ್ರೆ ಕಾಳು ಮೆಣಸು ಇರ್ಬೋದು, ಉಪ್ಪು ಇರ್ಬೋದು, ಒಣ ಮೆಣಸಿನ್ಕಾಯಿ ಇರ್ಬೋದು, ಬೇರೆ ಬೇರೆ ವಿಧಾನಗಳಲ್ಲಿ ಆ ನೆಗೆಟಿವ್ ಎನರ್ಜಿನ ಹೇಗೆ ತೆಗಿತಾ ಇದ್ರೋ ಹಾಗೆ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ದೈವ ಶಕ್ತಿಯನ್ನ ಅಥವಾ ದೈವ ಬಲವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಮನೇಲಿರ್ತಕ್ಕಂಥ ಸಾಂಬಾರು ಪದಾರ್ಥಗಳನ್ನ ಬಳಸ್ಕೊಂಡು ಭಗವಂತನ ಮುಂದೆ ಅದನ್ನ ನಿವೇದನೆ ಮಾಡ್ತಾ ಪ್ರಸಾದದ ರೂಪದಲ್ಲಿ ಅದನ್ನ ಸ್ವೀಕಾರ ಮಾಡೋದ್ರಿಂದ ಅಥವಾ ದೇವರಿಗೆ ಅದನ್ನ ಅರ್ಪಣೆ ಮಾಡೋದ್ರಿಂದ ಇಷ್ಟೆಲ್ಲ ಒಳ್ಳೇದ್ ಮಾಡ್ಕೊಂತಾ ಇದ್ರು. ಆದ್ರೆ ಇದೆಲ್ಲ ಇತ್ತೀಚೆಗೆ ಎಲ್ಲ ಮಾಯ ಆಗಿ ಯಾರಿಗೂ ಇದು ಅರ್ಥ ಆಗ್ತಾ ಇಲ್ಲ. ಇಷ್ಟು ಸರಳವಾಗಿ ಮನೆಯಲ್ಲೇ ಏನೆಲ್ಲ ಮಾಡ್ಕೊಂಡು ಒಳ್ಳೇದ್ ಮಾಡ್ಕೊಳ್ಬಹುದು ಅಂತ ತಿಳ್ಕೊಂಡ್ರೆ ದೊಡ್ಡ ದೊಡ್ಡ ಪರಿಹಾರಕ್ಕೆ ಹೊರಗಡೆ ಹೋಗಿ ದುಡ್ಡನ್ನ ಕಳ್ಕೊಂಡು ಬೇಜಾರ್ ಮಾಡ್ಕೊಂಡು ಬೇರೆಯವ್ರನ್ನ ನಿಂದಿಸುವಂತ ಒಂದು ಕೆಟ್ಟ ಆಲೋಚನೆ ಬರೋದು ಬೇಡ. ಸರಳವಾಗಿ ಮಾಡಿ ನೋಡಿ, ಆಗ್ಲಿಲ್ಲ ಅಂತಂದಾಗ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಒಳ್ಳೆ ಒಂದು ಪರಿಹಾರಕ್ಕೋಸ್ಕರ ಒಂದು ಒಳ್ಳೆ ವ್ಯಕ್ತಿಯನ್ನ ತೋರಿಸಿ ಒಳ್ಳೆ ಜಾಗಕ್ಕೆ ಹೋಗೋ ರೀತಿನಲ್ಲಿ ನಮ್ಮನ್ನ ಮಾಡಿ ಅಂತ ಹೇಳಿ ಆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದು ಒಳ್ಳೇದು. ಮೋಸ ಹೋಗಿ ಬೇಜಾರ್ ಮಾಡ್ಕೊಳ್ಳೋದು, ಬೇರೆಯವ್ರನ್ನ ಬೈಕೊಳ್ಳೋದಕ್ಕಿಂತ ಮೋಸ ಹೋಗದೆ ಇರೋ ರೀತಿನಲ್ಲಿ ನಮ್ಮನ್ನ ರಕ್ಷಣೆ ಮಾಡು, ನಮ್ಗೆ ಅಂತಹ ಒಂದು ಜ್ಞಾನವನ್ನು ಕೊಡು, ಒಂದು ವಿವೇಚನೆ ಕೊಡು ಅಂತ ಕೇಳ್ಕೊಳ್ಳೋದು ಒಳ್ಳೇದಲ್ವಾ. ಸೊ ಇದೆಲ್ಲ ನಂತರ. ಆದ್ರೆ ಯಾವುದೇ ಒಂದು ಸಮಸ್ಯೆ, ಹಣದ ಸಮಸ್ಯೆ ಅಂತ ಮುಖ್ಯವಾಗಿ ಎಲ್ಲರೂ ಹೇಳ್ತಕ್ಕಂಥದ್ದು ಒಂದು ವಿದ್ಯಾಭ್ಯಾಸ, ಎರಡು ಕೆಲಸ, ಮೂರನೇದು ಹಣ. ಹಣ ಬೇಕೇ ಬೇಕು ಮನುಷ್ಯನಿಗೆ, ಅಗತ್ಯ ಇರ್ತಕ್ಕಂಥದ್ದು ಹಣನೇ ಇವತ್ತಿನ ಜೀವನಕ್ಕೆ. ಹಣ ಇಲ್ಲ ಅಂತಂದ್ರೆ ಏನೂ ಕೆಲಸ ನಡೆಯೋದಿಲ್ಲ. ಹಾಗಾಗಿ ಈ ಅಮಾವಾಸ್ಯೆ ಮತ್ತು ಶುಕ್ರವಾರ ಮಹಾಲಕ್ಷ್ಮಿಯ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಸಮಸ್ಯೆಗಳಿರುತ್ತೋ ಹಣಕಾಸಿಗೆ ಸಂಬಂಧಪಟ್ಟಂತಹ ಆ ಎಲ್ಲ ತೊಂದರೆಗಳು ಸಹ ನಿವಾರಣೆ ಆಗುತ್ತೆ. ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಇವತ್ತಿನ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಜೊತೆಗೆ ಏನನ್ನ ಅರ್ಪಿಸಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ನಾವು ಹೇಳ್ತೀವಿ ಸುಗಂಧ ದ್ರವ್ಯಗಳನ್ನ ಮನೆಗೆ ತರಬೇಕು ಮೊದಲಿಗೆ. ಈ ಸುಗಂಧ ದ್ರವ್ಯಗಳು ಏನೆಲ್ಲ ಇರುತ್ತೆ ಅನ್ನೋದಾದ್ರೆ ಈ ಶುಕ್ರವಾರ ಬಂದಿರೋದ್ರಿಂದ ವಿಶೇಷವಾಗಿ ಮಲ್ಲಿಗೆ ಹೂವು, ಗುಲಾಬಿ ಹೂವು, ಚಂಪಕ ಹೂಗಳನ್ನ ಮನೆಗೆ ತರಬೇಕು. ಇದೆಲ್ಲ ಸುಗಂಧ ಭರಿತವಾದ ಹೂಗಳು. ಎಲ್ಲರೂ ಹೂಗಳನ್ನ ತಂದೆ ತರ್ತಾರೆ. ಅದ್ರ ಸುಗಂಧ ಭರಿತವಾಗಿರ್ತಕ್ಕಂಥ ಹೂಗಳನ್ನ ತಂದು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಬೇಕು. ಇದರ ಜೊತೆಗೆ ಕಮಲದ ಹೂವು ಒಂದಾದ್ರೂ ತಗೊಂಡ್ ಬಂದು ಅದರ ಮೇಲೆ ಕೇಸರಿಯನ್ನ ಹಾಕಿ, ಕೆಂಪು ಕುಂಕುಮವನ್ನ ಹಾಕಿ, ಜೊತೆಗೆ ಬೆಲ್ಲದ ಜೊತೆಗೆ ತಾಯಿಗೆ ಅದನ್ನ ಅರ್ಪಣೆ ಮಾಡೋದ್ರಿಂದ ಇರ್ತಕ್ಕಂಥ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನೊಂದು ಮುಖ್ಯವಾಗಿ ಇದು ಬಿರಿಯಾನಿಗೆ ಆಗ್ತಕ್ಕಂತಹ ಪದಾರ್ಥಗಳು ಬರುತ್ತಲ್ವಾ, ಅಥವಾ ಪಲಾವ್ಗೆ ಆಗ್ತಕ್ಕಂತಹ ಏಲಕ್ಕಿ ಇರ್ಬೋದು, ಜಾಕಾಯಿ ಇರ್ಬೋದು, ಲವಂಗಗಳು, ಹಾಗೆ ಬಿರಿಯಾನಿ ಪತ್ರೆ ಅಂತಾನೆ ಹೇಳ್ತಾರೆ. ಈ ಪಲಾವ್ಗೆ ಆಗ್ತಕ್ಕಂಥ ಏನೆಲ್ಲ ಸಾಮಗ್ರಿಗಳಿರ್ತೋ ಅದೆಲ್ಲ ಒಂದು ಪಾಕೆಟ್ ಅಲ್ಲಿ ಸಿಗುತ್ತೆ. ಒಂದ್ 10 ರೂಪಾಯಿನೋ 20 ರೂಪಾಯಿ ಎಲ್ಲ ಮಿಕ್ಸ್ ಆಗಿರ್ತಕ್ಕಂಥದ್ದು. ಆ ಒಂದು ಪಾಕೆಟ್ ಅನ್ನ ಮನೆಗೆ ಇವತ್ತು ತರಬೇಕಾಗುತ್ತೆ. ಮನೇಲಿದ್ರೆ ಅದು ಪರವಾಗಿಲ್ಲ, ಅದನ್ನೇ ಬಳಸ್ಕೊಳ್ಬೋದು. ಆದ್ರೆ ಇಲ್ಲ ಅಂತಂದ್ರೆ ಅದನ್ನ ಹೊರಗಡೆಯಿಂದ ತಂದು ಮಹಾಲಕ್ಷ್ಮಿಯ ಮುಂದೆ ಅರ್ಪಣೆ ಮಾಡ್ಕೊಳ್ಬೇಕು, ಅಥವಾ ಅದನ್ನ ಸುಟ್ಟು ಮನೇಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡ್ಕೊಳ್ಬೇಕು. ಎರಡನೇದು ನಾನೀಗ ಹೇಳ್ತಕ್ಕಂಥದ್ದು ಲವಂಗ ಮುಖ್ಯವಾಗಿ ಇದರಲ್ಲಿ ನಾವು ತಗೊಳ್ಬೇಕಾಗಿರ್ತಕ್ಕಂಥದ್ದು. ಅಂದ್ರೆ ಈ ತುಪ್ಪದ ದೀಪವನ್ನ ಮಹಾಲಕ್ಷ್ಮಿ ಮುಂದೆ ಹಚ್ಚಿ ಅದರಲ್ಲಿ 2 ಲವಂಗವನ್ನ ಹಾಕಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಮ್ಗೆ ದುಡಿಯುವಂತ ಮನಸ್ಸು ಬರಬೇಕು, ನಾವು ಕೊಟ್ಟಿರ್ತಕ್ಕಂಥ ಸಾಲ ವಾಪಸ್ ಬರಬೇಕು, ಅಥವಾ ಯಾರತ್ರಾದ್ರೂ ಸಾಲ ಮಾಡಿದ್ರೆ ಅದನ್ನ ತೀರಿಸುವಂತ ಶಕ್ತಿ ಬರಬೇಕು. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು, ಎಷ್ಟು ಸಂಪಾದನೆ ಮಾಡ್ಕೊಳ್ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನ ಕೊಡು, ಅಂತಹ ಒಂದು ಮಾರ್ಗವನ್ನ ತೋರಿಸುವಂತಹ ಒಂದು ಸಹಾಯವನ್ನ ಮಾಡುವಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು ಮುಖ್ಯವಾಗಿ ಒಂದು ಪೇಪರ್ ಅನ್ನ ತಗೊಳ್ಬೇಕು, ಬಿಳಿ ಹಾಳೆಯನ್ನ ತಗೊಳ್ಬೇಕು. ಅದು ರೆಕ್ಟಾಂಗಲ್ ಶೇಪ್ ಅಲ್ಲಿ ಇರ್ಬೇಕಾಗುತ್ತೆ. ಅದರ ಮಧ್ಯೆ ಒಂದು ಸರ್ಕಲ್ ಅನ್ನ ಹಾಕ್ಬೇಕು. ಆ ಸರ್ಕಲ್ ಮಧ್ಯೆ ಒಂದು ಡಾಟ್ ಅನ್ನ ಹಾಕ್ಬೇಕು. ಅದರ ಸುತ್ತ 6 ಲವಂಗಗಳನ್ನ ಇಡಬೇಕು. ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅಲ್ವಾ, ಆ ತರ ಈ ರೀತಿ ಮಾಡಿ ಬೆಳಗ್ಗೆ ಇದನ್ನ ಮಾಡ್ಬೇಕು. 11 ಗಂಟೆ ಅಥವಾ 12 ಗಂಟೆ, 1 ಗಂಟೆ ಯಾವಾಗ್ಲಾದ್ರೂ ಸರಿ ಸಂಜೆಯವರೆಗೂ ಇದನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ಇದನ್ನ ಬಿಸಿಲಲ್ಲಿ ಇಡ್ಬೇಕಾಗುತ್ತೆ. ಆ ಶೀಟಲ್ಲಿ ಬರ್ದಿರ್ತಕ್ಕಂತ ಆ ಲವಂಗಗಳನ್ನ ಬಿಸಿಲಲ್ಲಿ ಇಟ್ಟು ಅದ್ರ ಮೇಲೆ ಒಂದು ಗಾಜಿನ ಲೋಟವನ್ನ ಅಥವಾ ಗಾಜಿನ ಬಟ್ಟಲನ್ನ ಬೋರ್ಲ್ ಹಾಕ್ಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಸೂರ್ಯನಿಂದ ಬರ್ತಕ್ಕಂಥ ಕಿರಣಗಳು ಅದ್ರ ಮೇಲೆ ಬೀಳುತ್ತೆ, ಅದು ಎನರ್ಜೈಸ್ ಆಗುತ್ತೆ. ನಂತರ ಸಂಜೆ ಅದನ್ನ ತಗೊಂಡು, ಸಂಜೆ ಅಥವಾ ರಾತ್ರಿ ಅದನ್ನ ತಗೊಂಡು manifest ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ manifest ಮಾಡುವಾಗ ಕೈ ಯಾವತ್ತೂ ಈ ರೀತಿ ಇಟ್ಕೊಂಡು, ಅಂದ್ರೆ ಆ ಲವಂಗಗಳನ್ನ ಅದ್ರ ಕೈಯಲ್ಲಿ ಹಾಕೊಂಡು ಅದನ್ನ ಈ ರೀತಿ ಇಟ್ಕೊಂಡು ಬೆಳಗ್ಗಿನಿಂದ ಅದು ಸೂರ್ಯನ ಒಂದು ಕಿರಣಗಳು ಬಿದ್ದು ಅದು ಎನರ್ಜೈಸ್ ಆಗಿರುತ್ತೆ. ಸೂರ್ಯನ ಶಕ್ತಿ ಅದ್ರಲ್ಲಿ ಬಂದಿರುತ್ತೆ. ಭಾನು ಮಂಡಲ ಮಧ್ಯಸ್ಥ ಅಂತ ಹೇಳ್ತೀವಲ್ಲ ಲಲಿತಾ ಸಹಸ್ರನಾಮದಲ್ಲಿ, ಸೂರ್ಯನ ಮಧ್ಯದಲ್ಲಿ ಆ ತಾಯಿ ಕೂತು ನಮ್ಗೆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಬ್ರಹ್ಮಾಂಡದಿಂದ ಆ ಶಕ್ತಿ ಅದರಲ್ಲಿ ಬಂದಿರುತ್ತೆ. ಅದನ್ನ ತಗೊಂಡು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು, manifest ಮಾಡ್ಕೊಳ್ಬೇಕು. ಅಂದ್ರೆ ಇಲ್ಲಿ ನಾವು ದುಡ್ಡಿನ ವಿಚಾರದಲ್ಲಿ ಮೊದಲಿಗೆ ಏನೆಲ್ಲ ತಪ್ಪು ಮಾಡಿದ್ವು, ತಪ್ಪು ಮಾಹಿತಿ ಇತ್ತು ನಮ್ಗೆ, ಅದೆಲ್ಲ ಅಜ್ಞಾನದಿಂದ ಆಗಿರ್ತಕ್ಕಂಥದ್ದು. ಆ ತಪ್ಪುಗಳನ್ನ ಕ್ಷಮಿಸಿ ನಮಗೆ ಒಳ್ಳೆ ಮಾರ್ಗದಲ್ಲಿ ದುಡ್ಡು ಬರುವ ರೀತಿನಲ್ಲಿ ಮಾಡ್ಬೇಕು, ಮಾಡೋ ಹಂಗ ಆಗ್ಲಿ ಅಂತ ಹೇಳಿ manifest ಮಾಡ್ಕೊಳ್ಬೇಕು. ಎಷ್ಟು ಸಂಪಾದನೆ ಬೇಕು, ಎಂತಹ ಕೆಲಸ ಸಿಗ್ಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದೆಲ್ಲವನ್ನ ಮೊದಲೇ ಅರ್ಥ ಮಾಡ್ಕೊಂಡು ಒಂದೇ ಲೈನಲ್ಲಿ ಅದನ್ನ ಹೇಳ್ಕೊಳ್ಬೇಕಾಗುತ್ತೆ. ಈ ರೀತಿ ಮೊದಲು ಕ್ಷಮೆಯನ್ನ ಕೇಳ್ಕೊಳ್ಬೇಕು, ನಂತರ thanks ಅನ್ನ ಹೇಳ್ಬೇಕಾಗುತ್ತೆ, ಧನ್ಯವಾದ ಹೇಳ್ಬೇಕು. ಇದೆರಡೂ ಮಾಡಿದ್ರೇನೆ ಆ ಒಂದು ದೃಢೀಕರಣ ಅನ್ನೋದು, ಅಂದ್ರೆ manifest ಅನ್ನೋದು ಕೆಲಸ ಮಾಡಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಈ ರೀತಿ ನಾವು ಕೈಯಲ್ಲಿ ಈ ರೀತಿ ಇಟ್ಕೊಂಡು ಆ ರೀತಿ ಲವಂಗಗಳನ್ನ ಇಟ್ಕೊಂಡು manifest ಮಾಡ್ಕೊಳ್ಬೇಕು. ರಾತ್ರಿ ಒಂದು 9 ಸಲ 21 ಸಲ ನಮಗೆ ಹಣ ಬರ್ಬೇಕಾಗಿದೆ, ಬರ್ತಾ ಇದೆ ಅಂತ ಹೇಳಿ, ನಮ್ಮ ತಪ್ಪು ಮಾಡಿದ್ರೆ ನಾವು ಕ್ಷಮಿಸಿ, ನಮ್ಗೆ ಹಣ ಬರ್ಬೇಕಾಗಿರೋದು ಬರ್ತಾ ಇದೆ, ಸಂಪಾದನೆ ಜಾಸ್ತಿ ಆಗ್ತಾ ಇದೆ, ಅದಕ್ಕೋಸ್ಕರ ಧನ್ಯವಾದಗಳು ಅಂತ ಹೇಳಿ ಪ್ರೀತಿಯಿಂದ ನಂಬಿಕೆಯಿಂದ ಇದನ್ನ ಮಾಡ್ಕೊಳ್ಬೇಕು. ನಂತರ ಆ ಲವಂಗಗಳನ್ನ ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕಿ ಪೌಚಲ್ಲಿ ಅಂದ್ರೆ ಪರ್ಸಲ್ಲಿ ಇಟ್ಕೊಳ್ಬೇಕು, ಅಥವಾ ಒಂದು ಕೆಂಪು ಬಟ್ಟೆನಲ್ಲಿ ಹಾಕಿ ಇಟ್ಕೊಳ್ಬೋದು, ಅಥವಾ ಈ ಪೇಪರ್ ಅಲ್ಲೇ, ಅಂದ್ರೆ ಈ ಏನು ನಾವು manifest ಮಾಡಕ್ಕೆ ಬಿಸಿಲಲ್ಲಿ ಇಟ್ಟಿರ್ತೀವಲ್ಲ, ಈ ಪೇಪರ್ ಅಲ್ಲೇ ಅದನ್ನ ಮಡ್ಚಿ ಅದನ್ನ ಪರ್ಸಲ್ಲಿ ಇಟ್ಕೊಳ್ಬೇಕಾಗುತ್ತೆ, ಅಥವಾ ತಿಜೋರಿನಲ್ಲಿ ಇಡ್ಬೇಕಾಗುತ್ತೆ. ಈ ರೀತಿ ಮಾಡಿದ ಮೇಲೆ ಅದು ನಂಬಿಕೆ ಅನ್ನೋದು ತುಂಬಾ ಬಲವಾಗಿರ್ಬೇಕಾಗುತ್ತೆ. ಆ ತರ ಅನ್ನೋದು ಇರಬಾರ್ದು. ಯಾವತ್ತೂ ಅಷ್ಟೇ ಏನೇ ಒಂದು ಮಾಡಿದ್ರು ಸಹ ಅದು ನಮ್ಗೆ ಆಗುತ್ತೆ, ಆಗೋವರೆಗೂ ತಾಳ್ಮೆಯಿಂದ ಕಾಯ್ಬೇಕಾಗುತ್ತೆ. ಒಳ್ಳೇದ್ ನಡೆದೇ ನಡೆಯುತ್ತೆ. ಸೊ ಅಂದ್ರೆ ಬರೀ ಇಷ್ಟು ಮಾಡಿದ್ರಿಂದ ದುಡ್ಡು ಬರೋಂಗಿದ್ರೆ ಎಷ್ಟೊತ್ತರೆಗೂ ಎಷ್ಟೊಂದ್ ಜನ ಒಳ್ಳೆ ಕೋಟ್ಯಾಧೀಶ್ವರ ಆಗ್ಬಿಡ್ತಾ ಇದ್ರಲ್ವಾ ಅಂತ ಅನ್ನೋದಾದ್ರೆ, ನಾನ್ ಮೊದಲೇ ಹೇಳಿದೆ ಯಾವ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು, ಒಂದ್ ಹೆಜ್ಜೆ ನಾವು ಮುಂದೆ ಹೋಗ್ಬೇಕು, ಒಂದು ಪ್ರಯತ್ನವನ್ನ ಮಾಡ್ಬೇಕು. ನಮ್ಗೆ ಜ್ಞಾನ ಬೇಕು ಫಸ್ಟ್. ದುಡಿಬೇಕು ಅನ್ನೋದಾದ್ರೆ ತಿಳುವಳಿಕೆ, ಜ್ಞಾನ, ಬುದ್ಧಿ, ವಿವೇಕ, ವಿವೇಚನೆ ಎಲ್ಲ ಬೇಕು. ಅದನ್ನ ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಾವೀಗ ಏನು manifest ಮಾಡ್ಕೊಳ್ತೀವೋ ಅಮ್ಮನವರ ಅನುಗ್ರಹದಿಂದ ಅಂತ ಒಂದು ಆಲೋಚನೆ ಶಕ್ತಿ ನಮ್ಗೆ ಬಂದು ನಾವು ದುಡಿಯುವಂತ ಮನಸ್ಸು ನಮ್ಗೆ ಬರಕ್ಕೆ ಶುರು ಆಗುತ್ತೆ. ಬರ್ಬೇಕಾಗಿರೋ ದುಡ್ಡು ಬರುವಂತಹ ಒಂದು ಪರಿವರ್ತನೆ ಅಲ್ಲಿ ಶುರು ಆಗುತ್ತೆ. ನಂತರ ಕೆಲಸಗಳು ಆಗುತ್ತೆ. ಈ ರೀತಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಈ ಸುಗಂಧ ದ್ರವ್ಯಗಳನ್ನ ನಾವು ತರಬೇಕು ಅಂತಂದಾಗ ಈಗ ಮಸಾಲೆ ಪದಾರ್ಥಗಳಾಯ್ತು, ಇನ್ನು ಈ ರೀತಿ ಕೇಸರಿ ಇರುತ್ತೆ, ಮತ್ತೆ ಈ ರೀತಿ ಸ್ಯಾಂಡಲ್ ಸೆಂಟ್ ಅಂತ ಏನ್ ಹೇಳ್ತೀವಿ, ಇದನ್ನೆಲ್ಲ ಮಲ್ಲಿಗೆ ಎಣ್ಣೆ, ಈ ಸ್ಯಾಂಡಲ್ ಎಣ್ಣೆ, ಈ ತರದನ್ನೆಲ್ಲ ತಗೊಂಡ್ ಬರ್ಬೇಕಾಗುತ್ತೆ. ಪಚ್ಚ ಕರ್ಪೂರ ತರಬೇಕು, ಜವ್ವಾದಿ ಪೌಡರ್ ತರಬೇಕು, ಯಾವ್ದೆಲ್ಲ ಸುಗಂಧ ಭರಿತವಾಗಿರುತ್ತೆ ಅಂತಹ ವಸ್ತುಗಳನ್ನ ಮನೆಗೆ ತಂದು ದೇವಿಗೆ ಅರ್ಪಣೆ ಮಾಡ್ಬೇಕಾಗುತ್ತೆ. ಇನ್ನು ತುಂಬಾ ಆರ್ಥಿಕ ಸಮಸ್ಯೆ ಇದೆ ಅಥವಾ ಹೊರಗಡೆಯಿಂದ ನಾವು ಬಂದಂತಹ ದುಡ್ಡನ್ನ ನಾವು ಅಭಿವೃದ್ಧಿಗೆ ಬಳಸ್ಕೊಳ್ಬೇಕು ಅಂತಂದಾಗ ಈ ಸಂಬಳ ಬಂದಿರುತ್ತೆ, ಅಥವಾ ಯಾವ್ದೋ ಒಂದು ವ್ಯಾಪಾರ ಮಾಡಿ ದುಡ್ಡು ಬಂದಿರುತ್ತೆ, ಅಥವಾ ನಮ್ಮಲ್ಲಿರ್ತಕ್ಕಂಥ ದುಡ್ಡನ್ನೇ ತಗೊಂಡು ಉಪ್ಪಿನ ಮೇಲೆ ಇಟ್ಟಾಗ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಹೋಗಿ ನಂತರ ಅದನ್ನ ಬಳಸಿದಾಗ ಅಲ್ಲಿ ಅಭಿವೃದ್ಧಿ ಅನ್ನೋದು ಚೆನ್ನಾಗ್ ಆಗ್ತಾ ಇರುತ್ತೆ. ದೃಷ್ಟಿ ದೋಷಗಳಾಗ್ಲಿ, ನಕಾರಾತ್ಮಕವಾದ ಶಕ್ತಿಗಳಾಗ್ಲಿ, ಅಥವಾ ದುಡ್ಡಿನ ವಿಚಾರದಲ್ಲಿ ನಾವೇ ಸ್ವತಃ ಏನಾದ್ರೂ ತಪ್ಪು ಮಾಡಿದ್ರೆ ಅದೆಲ್ಲವೂ ದೂರ ಆಗಿ ಆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಇನ್ನು ಶುಕ್ರವಾರ ಉಪ್ಪನ್ನ ತರೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು.
ಮನೆಗೆ ಉಪ್ಪು ಸ್ವಲ್ಪ ಇರುವಾಗ್ಲೇನೆ ಮತ್ತೆ ಉಪ್ಪನ್ನ ತಂದು ಇಟ್ರೆ ಅದು ಅಭಿವೃದ್ಧಿಯ ಸಂಕೇತ ಆಗುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು, ಎಡಗೈಯಲ್ಲಿ ಬಡಿಸಬಾರ್ದು, ಯಾರಿಗೂ ಕೊಡಬಾರ್ದು. ಸಂಜೆ ಸಮಯದಲ್ಲಿ ಉಪ್ಪನ್ನ ಕೈಯಿಂದ ಕೈ ಕೊಡಬಾರ್ದು, ಅದು ಋಣ. ಹಾಗಾಗಿ ಇದನ್ನೆಲ್ಲವನ್ನ ಗಮನದಲ್ಲಿಟ್ಕೊಂಡು ಉಪ್ಪನ್ನ ಶುಕ್ರವಾರದಲ್ಲಿ ತಂದು ಮನೇಲಿ ಇಟ್ಕೊಳ್ಳೋದ್ರಿಂದನೂ ಸಹ ಅಭಿವೃದ್ಧಿಯ ಸಂಕೇತ ಆಗುತ್ತೆ. ತುಪ್ಪನೂ ಅಷ್ಟೇ ಒಳ್ಳೇದು. ಎಲ್ಲಾನು ಸಹ ಸಿಹಿ ಪದಾರ್ಥಗಳನ್ನ ಮನೆಗೆ ತರ್ತಕ್ಕಂಥದ್ದು, ಮಕ್ಕಳಿಗೆ ಅದನ್ನ ಕೊಡ್ತಕ್ಕಂಥದ್ದು, ಮುತ್ತೈದೆಯರಿಗೆ ಕೊಡ್ತಕ್ಕಂಥದ್ದು, ಸುಮಂಗಲಿಯನ್ನ ಕರೆದು ತಾಂಬೂಲವನ್ನ ಕೊಡ್ತಕ್ಕಂಥದ್ದು, ಕೆಂಪು ಬಟ್ಟೆ ಇರ್ಬೋದು ಅಥವಾ ಸಿಹಿಯನ್ನ ಕೊಡೋದಿರ್ಬೋದು, ನಂತರ ಅವರಿಗೆ ಅಲಂಕಾರಿಕ ವಸ್ತುಗಳನ್ನ ಕೊಡ್ತಕ್ಕಂಥದ್ದು. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಪೂರ್ಣ ಅನುಗ್ರಹ ಸಿಗ್ತಕ್ಕಂಥದ್ದು. ಒಂದು 9 ವಾರನೋ ಅಥವಾ ಒಂದು 3 ತಿಂಗಳು, ಒಂದು 4 ತಿಂಗಳು ಪ್ರತಿ ಶುಕ್ರವಾರ ಇದನ್ನ ಮಾಡ್ತಾ ಇದ್ರೆ ಆ ಪರಮೇಶ್ವರಿಯ ಕೃಪೆ ಎಲ್ಲರ ಮೇಲೆ ಸದಾ ಇರುತ್ತೆ, ಒಳ್ಳೇದಾಗ್ತಾ ಇರುತ್ತೆ. ನಾವು ಎಷ್ಟು ಏನು ಒಂದು ಸೇವೆ ಅಂತನೋ ಒಂದು ಒಳ್ಳೇದು ಅಂತನೋ ಮಾಡ್ತೀವೋ ಅಷ್ಟು ನಮ್ಗೆ ಒಳ್ಳೇದಾಗಕ್ಕೆ ಶುರು ಆಗ್ತಾ ಇರುತ್ತೆ. ಈ ಅಮಾವಾಸ್ಯೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತಾ ಮಲ್ಲಿಗೆ ಹೂಗಳಿಂದ ಅರ್ಚನೆ ಮಾಡ್ತಕ್ಕಂಥದ್ದು, ಕಮಲದ ಹೂವು ಒಂದಾದ್ರೂ ಅಮ್ಮನವ್ರಿಗೆ ಅರ್ಪಣೆ ಮಾಡೋದ್ರಿಂದ, ಕನಕಧಾರ ಸ್ತೋತ್ರವನ್ನ ಹೇಳೋದು, ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ಹೇಳೋದು, ಶ್ರೀ ಸೂಕ್ತವನ್ನ ಹೇಳ್ತಕ್ಕಂಥದ್ದು, ಅಷ್ಟೋತ್ರವನ್ನ ಹೇಳ್ತಕ್ಕಂಥದ್ದು ಮಾಡಿದಾಗ ಕುಂಕುಮದಿಂದ ಅರ್ಚನೆ ಅಥವಾ ಕಮಲದ ಬೀಜಗಳಿಂದ ಅರ್ಚನೆ ಮಾಡ್ತಕ್ಕಂಥದ್ದು ಅವ್ರಿಗೆ ಅನುಕೂಲ ಇರುತ್ತೋ ಅದರಿಂದನೇ ಮಾಡೋದ್ರಿಂದ ಆ ದೇವಿಯ ಆಶೀರ್ವಾದ ಸಿಕ್ಕಿ ಹಣದ ಸಮಸ್ಯೆಗಳು ದೂರ ಆಗ್ತಾ ಇರುತ್ತೆ. ಜೊತೆಗೆ ಯಾರಿಂದನಾದ್ರೂ ಹಣ ಬರಬೇಕು ಅಂತ ಅನ್ನಿಸಿದ್ರೆ ಅವರನ್ನು ಸಹ ಕ್ಷಮಿಸಿದ್ದೀವಿ, ಅವ್ರಿಗೆ ಹಣ ಬಂದು ನಮ್ಗೆ ಅವ್ರು ವಾಪಸ್ ಕೊಡ್ತಾ ಇದ್ದಾರೆ, ನಮ್ಗೆಲ್ಲವೂ ಒಳ್ಳೇದಾಗ್ತಾ ಇದೆ ಅಂತ ಅನ್ಕೊಳ್ಬೇಕೇ ಹೊರತು ಅವರನ್ನ ಬೈಕೊಳ್ಳೋದು, ಬೇಜಾರ್ ಮಾಡ್ಕೊಳ್ಳೋದು ಮಾಡ್ಕೊಳಕ್ ಹೋಗ್ಬಾರ್ದು. ಯಾರಿಂದ ಹಣ ಬರ್ಬೇಕಾಗಿರುತ್ತೋ ಅವರನ್ನು ಕ್ಷಮಿಸಿ ಅವರು ನಮ್ಗೆ ವಾಪಸ್ ಕೊಡ್ತಾ ಇದ್ದಾರೆ ಅಂತ ಪ್ರೀತಿ ಭಾವದಿಂದ ಅವರನ್ನ ನಾವು ನೋಡ್ಬೇಕಾಗುತ್ತೆ. ಅಂದ್ರೆ ಕಲ್ಪಿಸ್ಕೊಳ್ಬೇಕು, ಅವರು ದುಡ್ಡು ಕೊಡ್ತಾ ಇದ್ದಾರೆ, ನಾವು ಅದನ್ನ ತಗೊಳ್ತಾ ಇದೀವಿ, ತುಂಬಾ ಸಂತೋಷ ಆಗ್ತಾ ಇದೆ, ಇರ್ತಕ್ಕಂಥ ಎಲ್ಲ ತೊಂದರೆ ದೂರ ಆಗ್ತಾ ಇದೆ ಅಂತ ಫೀಲ್ ಮಾಡ್ಬೇಕಾಗುತ್ತೆ. ಈ ತರ ಮಾಡಿ ನೋಡಿ, ಲಕ್ಷ್ಮೀ ನಾರಾಯಣರನ್ನ ಎಷ್ಟೆಲ್ಲ ಸಂಪ್ರೀತಿ ಮಾಡ್ಕೊಳಕ್ಕೆ ಏನೆಲ್ಲ ಪ್ರಯತ್ನ ಮಾಡ್ತೀವೋ ಅದೆಲ್ಲವೂ ಸಹ ಒಳ್ಳೇದೆ. ಇದು ಸಮಸ್ಯೆ ಇದೆ, ಹಣ ಇಲ್ಲ, ಸರಳವಾಗಿ ಈ ತರದನ್ನ ಮಾಡ್ಕೊಳ್ಬೋದು. ಮನೇಲೇ ಇರ್ತಕ್ಕಂತ ಈ ಪಚ್ಚಕರ್ಪೂರ ಇರ್ಬೋದು, ಲವಂಗಗಳಿರ್ಬೋದು, ಪ್ರತಿದಿನ ಅಲ್ಲಿದ್ರು ಸಹ ಶುಕ್ರವಾರ ನೋಡಿ ಈ ರೀತಿ ಪಚ್ಚಕರ್ಪೂರ ಜೊತೆಗೆ ಈ ಲವಂಗಗಳನ್ನ, 2 ಲವಂಗಗಳನ್ನ ಹಾಕಿ ದೇವ್ರ ಮುಂದೆ ಆರತಿ ಮಾಡೋದ್ರಿಂದ ಅಥವಾ ದೀಪದಲ್ಲೇ ಹಾಕೋದ್ರಿಂದ ಅಥವಾ ಇದನ್ನ ಹಚ್ಚಿ ಮನೆಯೆಲ್ಲ ತೋರ್ಸ್ಕೊಂಡ್ ಬರೋದ್ರಿಂದ ಇರ್ತಕ್ಕಂತ ನಕಾರಾತ್ಮಕ ಶಕ್ತಿಗಳು ದೂರ ಆಗಿ ಧನಾತ್ಮಕವಾದ ಒಂದು ಶಕ್ತಿ ಬರ್ತಾ ಇರುತ್ತೆ. ಸೊ ಪಾಸಿಟಿವ್ ಎನರ್ಜಿ ಅನ್ನೋದು ಬರಕ್ಕೆ ಶುರು ಆಗುತ್ತೆ. ಮೊದಲು ನಮ್ಮಲ್ಲಿ ಇರ್ತಕ್ಕಂತಹ, ಮನೇಲಿ ಇರ್ತಕ್ಕಂತಹ ನೆಗೆಟಿವಿಟಿ ದೂರ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು, ನಂತರವೇ ಎಲ್ಲವೂ ಒಳ್ಳೇದಾಗಕ್ಕೆ ಸಾಧ್ಯ ಆಗೋದು. ನಾವು ಮಾಡಿದ ತಕ್ಷಣ ಒಳ್ಳೇದಾಗ್ಬಿಡುತ್ತೆ ಅನ್ನೋದಾದ್ರೆ ಎಷ್ಟೋ ವರ್ಷಗಳಿಂದ, ಎಷ್ಟೋ ದಿನಗಳಿಂದ ಅಥವಾ ನಮ್ಮ ದೇಹದಲ್ಲೋ ಮನೆಯಲ್ಲೋ ಅಂತಹ ಒಂದು ನೆಗೆಟಿವ್ ಎನರ್ಜಿಗಳು, ನೆಗೆಟಿವ್ ಎನರ್ಜಿ ಅಂತಂದ್ರೆ ದುರಾದೃಷ್ಟ ಅಂತ ಅನ್ಕೊಳ್ಳೋಣ ಒಂದ್ಸಲ. ಆ ದುರಾದೃಷ್ಟ ಅನ್ನೋದೆಲ್ಲ ದೂರ ಹೋಗ್ಬೇಕು, ಕೆಟ್ಟ ಕರ್ಮಗಳೆಲ್ಲ ಕಡಿಮೆ ಆಗ್ಬೇಕು, ಅದು ಸುಟ್ಟು ಭಸ್ಮ ಆಗ್ಬೇಕು ಅನ್ನೋದಾದ್ರೆ ನಾವು ಪ್ರಯತ್ನ ಮಾಡ್ಬೇಕು. ಏಕ್ದಮ್ ಎಲ್ಲ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಅದು ಆ ತರದಿಂದ ಮಾಡ್ತಕ್ಕಂಥದ್ದು. ಕರ್ಮ ಕಳಿಯೋದಕ್ಕೆ ಸ್ವಲ್ಪ ಸಮಯವನ್ನ ಕೊಡ್ಬೇಕು. ಯಾವುದೇ ಒಂದು ಕೆಲಸ ಮಾಡ್ಬೇಕು, ಏನೇ ಒಂದು ಬೇಕು ಅಂತ ಬಯಸಿದ್ರೆ ಸಮಯ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಸಮಯವನ್ನ ಕೊಡ್ಲೇಬೇಕಾಗುತ್ತೆ.
ಎಷ್ಟೋ ಜನಕ್ಕೆ ಅದೃಷ್ಟ ಇರ್ತಕ್ಕಂಥ ಒಂದು ದಿವಸದಲ್ಲೋ ಒಂದು ವಿಚಾರದಲ್ಲೋ ಆಗೇ ಬಿಡುತ್ತೆ. ಆದ್ರೆ ಸ್ವಲ್ಪ ಸಮಯ ತುಂಬಾ ಜನಕ್ಕೆ ತಗೊಳ್ತಕ್ಕಂಥದ್ದು. ಆದ್ರೆ ನಿರಂತರ ಮಾಡ್ತಾ ಹೋಗ್ಬೇಕಾಗುತ್ತೆ. ಪ್ರತಿ ಶುಕ್ರವಾರ ಇದನ್ನ ಮಾಡಿ ಅಥವಾ ಪ್ರತಿ ದಿನ ಮಾಡಿ ಅನುಕೂಲ ಇದ್ರೆ, ಒಂದಿನ ಎರಡು ದಿನ ಅಂತಲ್ಲ, 21 ದಿನ 3 ದಿನ ಅಂತ ಅಲ್ಲ, ತಿಂಗ್ಳಾಂಗಟ್ಲೆ ಮಾಡಿ. ಎಷ್ಟವರೆಗೂ ನಿಮ್ಗೆ ಆ ದುಡ್ಡು ಬರಬೇಕು ಅಥವಾ ಬರೋಂಗ ಆಗೋವರೆಗೂ ಸಹ ಅದನ್ನ ಮಾಡ್ತಾ ಇರಿ. ನಂತರ ಈ ಪರ್ಸಲ್ಲಿ ಇಟ್ಕೊಂಡಿರ್ತಕ್ಕಂತಹ ಈ ಒಂದು ನಿಮ್ ಕೆಲ್ಸ ಆದ್ಮೇಲೆ ಪರ್ಸಲ್ಲಿ ಇಟ್ಕೊಂಡಿರ್ತೀರಲ್ಲ ಪೇಪರ್ ಅಲ್ಲಿ ಲವಂಗಗಳನ್ನ, ಅದನ್ನ ಯಾರು ತುಳಿದೇ ಇರ್ತಕ್ಕಂಥ ಜಾಗದಲ್ಲಿ ಹಾಕ್ಬೇಕು ಅಥವಾ ಹರಿಯೋ ನೀರಲ್ಲಿ ಹಾಕ್ಬೇಕಾಗುತ್ತೆ. ಈ ರೀತಿ ಮಾಡಿ ನೋಡಿ. ಮೊದಲಿಗೆ ನಾವು ಮಾಡ್ಬೇಕಾಗಿರೋದು ಎರಡು, ಒಂದು ಧನ್ಯವಾದ ಹೇಳ್ಬೇಕು, ಇನ್ನೊಂದು ಕ್ಷಮೆ ಕೇಳ್ಕೊಳ್ಬೇಕು ತಪ್ಪುಗಳು ಮಾಡಿದ್ರೆ. ಹಣದ ವಿಚಾರದಲ್ಲಿ ನಮ್ಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಈಗಾಗ್ಲೇ ಒಂದು ವಿಡಿಯೋವನ್ನ ಮಾಡಿದೀವಿ ನಾವು ಎಷ್ಟು ತಪ್ಪು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಹುಣ್ಣಿಮೆ ಧ್ಯಾನಗಳಲ್ಲೂ ಸಹ ನಾವು ಈ ತಪ್ಪುಗಳನ್ನ ತಿಳಿಸ್ಕೊಟ್ಟು ಹೇಗೆ ಆಕರ್ಷಿಸ್ಬೇಕು ಹಣವನ್ನ, ಹೇಗೆ ನಮ್ಮ ದುಡಿಮೆಯನ್ನ ಡಬಲ್ ಮಾಡ್ಕೊಳ್ಬೇಕು, ಹೇಗೆ ಹಣಕ್ಕೆ ಗೌರವವನ್ನು ಕೊಡ್ಬೇಕು ಅನ್ನೋದೆಲ್ಲವನ್ನು ಸಹ ತಿಳಿಸಿ ಧ್ಯಾನವನ್ನ ಮಾಡಿಸಿದಾಗ ಎಷ್ಟೋ ಜನಕ್ಕೆ ಬರ್ಬೇಕಾಗಿರೋ ದುಡ್ಡು ಬಂದಿರುತ್ತೆ. ಅದನ್ನ ಲೈವ್ ಅಲ್ಲಿ ಎಲ್ಲರೂ ತೋರ್ಸಿದ್ದಾರೆ ಸಹ ನಮ್ಮ ಕ್ಲಾಸ್ಗಳಲ್ಲಿ. ಸೊ ಇದೆಲ್ಲವೂ ಸಹ ಸಾಧ್ಯ ಆಗುತ್ತೆ. ಯಾಕಂದ್ರೆ ಬ್ರಹ್ಮಾಂಡಕ್ಕೆ ನಾವ್ ಏನು ಬೇಕು ಅಂತ ಯಾವ ರೀತಿ ಕೇಳ್ಕೊಳ್ಬೇಕು ಅಂತ ನಮ್ಗೆ ಗೊತ್ತಿಲ್ದಿದಾಗ, ತಪ್ಪು ತಪ್ಪಾಗಿ ಕೇಳ್ಕೊಂಡಾಗ ಅಥವಾ ನಾವು ಆ ತಪ್ಪುಗಳನ್ನ ಮಾಡಿದಾಗ ಅದೇ ರೀತಿಯೂ ಸಹ ನಮ್ಗೆ ಎನರ್ಜಿಗಳು ಬಂದು ನಮ್ಗೆ ಅದೇ ರೀತಿ ಕೆಲ್ಸಗಳು ಆಗ್ತಾ ಇರುತ್ತೆ. ಹಾಗಾಗಿ ನಾವು ಕೇಳ್ಕೊಳ್ಳುವಾಗ ಯಾವ ರೀತಿ ಕೇಳ್ಕೊಳ್ಬೇಕು, ಯಾವ ಮನಸ್ಥಿತಿನಲ್ಲಿರ್ಬೇಕು, ಯಾವ ಭಾವನೆ ಇರ್ಬೇಕು, ಕೇಳುವಂತಹ ಸಮಯ ಹೇಗಿರ್ಬೇಕು, ನಾವು ಮಾಡಿದ್ರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಳ್ಬೇಕು ಅನ್ನೋದೆಲ್ಲವೂ ಸಹ ಅಲ್ಲಿ ಕುಲಂಕುಷವಾಗಿ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಹುಣ್ಣಿಮೆ ಧ್ಯಾನನು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಚಂದ್ರ ಮನಸ್ಸಿನ ಕಾರಕ, ನಮ್ಮ ಮನಸ್ಸು ವಿಚಲಿತವಾಗ್ತಾ ಇರುತ್ತೆ, ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು, ಅದು ತುಂಬಾ ಕಷ್ಟ ಇರುತ್ತೆ. ಹುಣ್ಣಿಮೆಯಲ್ಲಿ ಧ್ಯಾನವನ್ನ ಮಾಡಿದಾಗ ಮನಸ್ಸು ಅಥವಾ ಇಂದ್ರಿಯಗಳನ್ನ ನಾವು ಕಂಟ್ರೋಲ್ ಮಾಡ್ಕೊಂಡಾಗ, ಅಂದ್ರೆ ನಿಗ್ರಹ ಮಾಡ್ಕೊಂಡಾಗ ನಮಗೆ ಏನೆಲ್ಲ ಒಳ್ಳೇದಾಗ್ಬೇಕು ಅದೆಲ್ಲವೂ ಸಹ ಆಗ್ತಾ ಇರ್ತದೆ. ಇಲ್ಲಾಂದ್ರೆ ಹುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ ಅಥವಾ ಅಪನಂಬಿಕೆಯಿಂದ ಏನೆಲ್ಲ ಮಾತಾಡ್ತಾ ಇರ್ತಾರೆ. ಸೊ ಇದೆಲ್ಲವೂ ಸಹ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ನಮ್ಮ ಅಭಿವೃದ್ಧಿಗೆ, ನಮ್ಮ ಏಳಿಗೆಗೆ ಇದೊಂದು ರೀತಿಯ ಶಾಪ ಆಗ್ಬಿಟ್ಟಿರುತ್ತೆ. ಆ ಶಾಪಗಳನ್ನ, ದೋಷಗಳನ್ನ ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಧ್ಯಾನವನ್ನ ಮಾಡ್ಬೇಕು, ಪರಮಾತ್ಮನ ಒಂದು ಜಪವನ್ನ ಮಾಡ್ಬೇಕು, ನಾಮ ಸ್ತೋತ್ರಗಳನ್ನ ಮಾಡ್ತಾ ಇರ್ಬೇಕು. ಈ ರೀತಿ ಮಾಡ್ಕೊಂಡು ನಾವು ಯಶಸ್ಸನ್ನ ಪಡಿಬಹುದು, ನಮ್ಮ ದುರಾದೃಷ್ಟವನ್ನ ಅದೃಷ್ಟವಾಗಿ ಬದಲಾಯಿಸ್ಕೊಳ್ಬಹುದು. ಇದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟಂತಹ ಸರಳವಾದ ರೆಮಿಡಿಗಳನ್ನ ಬೇರೆ ಬೇರೆ ವಿಡಿಯೋಗಳಲ್ಲಿ ಮುಂದೆ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಅದನ್ನೆಲ್ಲವನ್ನ ನೋಡಿ ನಿಮಗೆ ಯಾವುದು ಬೇಕಾಗಿರುತ್ತೋ, ಯಾವುದು ಸರಳ ಅಂತ ಅನ್ಸುತ್ತೋ, ನೀವು ಮಾಡಬಹುದು ಅಂತ ಅನ್ಸುತ್ತೋ ಖಂಡಿತ ಅದನ್ನ ಮಾಡಿ. ಇದೆಲ್ಲ ಚಿಕ್ಕದಾಗಿದ್ರೂ ಸಹ ಒಳ್ಳೆಯ ಫಲವನ್ನ ಕೊಡ್ತಕ್ಕಂಥದ್ದು, ನಂಬಿ ಮಾಡಿ. ಇದನ್ನೆಲ್ಲವನ್ನ ನಾವು ಸಹ ಪ್ರತಿನಿತ್ಯ ಕೆಲವೊಂದು ಮಾಡ್ತಾ ಮಾಡ್ತಾ ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ತಾ ಹೋಗೋದ್ರಿಂದ ಎಲ್ಲರಿಗೂ ತಿಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ತಿಳಿಸ್ತಾ ಇದೀವಿ. ಎಷ್ಟೋ ಜನಕ್ಕೆ ದುಡ್ಡು ಖರ್ಚು ಮಾಡಕ್ ಆಗೋದಿಲ್ಲ ಅಥವಾ ದುಡ್ಡು ಕಳ್ಕೊಂಡಿರ್ತಾರೆ, ದುಡ್ಡೇ ಇರೋದಿಲ್ಲ. ಅವರೆಲ್ಲರೂ ಸಹ ದೊಡ್ಡ ದೊಡ್ಡದಾಗಿ ಪರಿಹಾರಗಳನ್ನ, ಹೋಮಗಳನ್ನ, ವ್ರತಗಳನ್ನ ಮಾಡಕ್ ಆಗೋದಿಲ್ಲ ಹಣವನ್ನ ಸಂಪಾದನೆ ಮಾಡ್ಬೇಕು ಅನ್ನೋದಾದ್ರೆ. ಸೊ ಇಂಥದ್ದು ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಳಿ, ಯಾರು ಬೇಕಾದ್ರೂ ಮಾಡಬಹುದು. ದುಡ್ಡು ಗಳಿಸಬೇಕು ಅನ್ನೋರು ಮನೆಯಲ್ಲಿರ್ತಕ್ಕಂಥ ಯಾರಿಗೆ ಅನ್ಸುತ್ತ ನಾವ್ ಇದ್ ಮಾಡೋದ್ರಿಂದ ಒಳ್ಳೇದ್ ಮಾಡ್ಕೊಂತೀವಿ ಅಂತ ಅವರೆಲ್ಲರೂ ಸಹ ಈ ಅಮಾವಾಸ್ಯೆ ದಿನ ಇದನ್ನ ಮಾಡ್ಬೋದು. ಇನ್ನೊಂದು, ಈ ಅಮಾವಾಸ್ಯೆ ದಿನ ಅಲ್ಲದಿದ್ದರೂ ಸಹ ಶನಿವಾರದ ದಿನ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಅರಳಿ ಮರಕ್ಕೆ ಅಥವಾ ತುಳಸಿ ಗಿಡಕ್ಕೆ ಹಾಲು, ನೀರು ಮತ್ತು ಸ್ವಲ್ಪ ಬೆಲ್ಲವನ್ನ ಮಿಕ್ಸ್ ಮಾಡಿ ಅದನ್ನ ಅರಳಿ ಮರದ ಬುಡಕ್ಕೆ ಹಾಕ್ಬೇಕು. ಮತ್ತೆ ಇಲ್ಲಾಂದ್ರೆ ತುಳಸಿ ಗಿಡಕ್ಕಾದ್ರೂ ಹಾಕ್ಬೇಕು. ಹಾಲಿನಿಂದ ಹೊಸಲನ್ನ ತೊಳ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ, ಇರ್ತಕ್ಕಂತಹ ಗ್ರಹ ದೋಷಗಳು ದೂರ ಆಗುತ್ತೆ, ವಿಷ್ಣುವಿನ ಮತ್ತು ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ಇದನ್ನ ಪ್ರತಿ ಶನಿವಾರ ಅಥವಾ ಶುಕ್ರವಾರ ಮಾಡ್ತಾ ಬನ್ನಿ. ಜೊತೆಗೆ ಕಪ್ಪು ನಾಯಿಗೆ ರೊಟ್ಟಿಯನ್ನ, ಚಪಾತಿಯನ್ನ ಕೊಡಿ. ಇದನ್ನ ಮಾಡೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ. ಅಮಾವಾಸ್ಯೆ ದಿನನೂ ಮಾಡ್ಬೋದು ಅಥವಾ ಶನಿವಾರದಲ್ಲಾದ್ರೂ ಇದನ್ನು ಮಾಡ್ಬೋದು. ಇನ್ನು ಸಾಕಷ್ಟು ವಿಚಾರಗಳಿದೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಚಿಕ್ಕ ಚಿಕ್ಕ ರೆಮಿಡಿಗಳು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀವಿ. ನೋಡಿ ಮಾಡ್ಕೊಳ್ಳಿ. ಸದಾ ನಗ್ತಾ ಇರಿ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಮಾಡಿ.